ಕೇಂದ್ರ ನಾಯಕರ ಅಪೇಕ್ಷೆ ತಕ್ಕಂತೆ ಕರ್ನಾಟಕ ರಾಜ್ಯದಲ್ಲಿ ಅಪ್ಪ ಮಕ್ಕಳ ಕೈಲಿದೆ, ಅದನ್ನು ಮುಕ್ತ ಮಾಡಬೇಕು ಅನ್ನೋದು ಒಂದು. ಮೂರನೇ ಅಂಶ, ಈ ಎಲ್ಲ ಹಿಂದುತ್ವವಾದಿಗಳ ಶಕ್ತಿ ಕುಗ್ಸಂತ ಪ್ರಯತ್ನ. ಇಡೀ ಕರ್ನಾಟಕ ರಾಜ್ಯದ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ತಮ್ಮ ಕಷ್ಟ ಎಲ್ಲಿ ಹೇಳ್ಕೋಬೇಕು ಅನ್ನೋಂಥ ಗೊಂದಲದಲ್ಲಿದ್ದಾರೆ. ಪಕ್ಷ ಸಾಮೂಹಿಕ ನಾಯಕತ್ವದಲ್ಲಿ ನಡೀತಾ ಇಲ್ಲ. ಹಿಂದೆ ಅನಂತಕುಮಾರ್, ಯಡಿಯೂರಪ್ಪನವರು, ನಾನು, DS ಶಂಕರಮೂರ್ತಿಯವರು, VS ಆಚಾರ್ಯ, ರಾಮಚಂದ್ರ ಗೌಡರು, ಎಲ್ಲ ಹಿರಿಯರು ಕೂತು ಚರ್ಚೆ ಮಾಡಿ ಎಲ್ಲ ತೀರ್ಮಾನಗಳನ್ನು ತಗೋತಾ ಇದ್ವಿ. ಈ ಯಾವ ತೀರ್ಮಾನನೂ ಕೂಡ ತಂದೆ ಮಕ್ಕಳು ಕೂತು ತೀರ್ಮಾನ ತಗೋತಾ ಇರೋದು ಕಾಣ್ತಾ ಇದ್ದೀವಿ. ಉದಾಹರಣೆಗೆ ಅನೇಕ ವ್ಯಕ್ತಿಗಳು ಅನೇಕ ವರ್ಷಗಳಿಂದ ಶಿವಮೊಗ್ಗ, ದಕ್ಷಿಣ ಕನ್ನಡ ಭಾಗದಲ್ಲಿ ಕೆಲಸ ಮಾಡ್ತಾ ಇದ್ದರೂ ಕೂಡ ಇತ್ತೀಚೆಗೆ ಬಂದಂಥ ಧನಂಜಯ ಸರ್ಜಿ ಅವರಿಗೆ ತಂದೆ ಮಕ್ಕಳು ಇಬ್ಬರೇ ಸೇರಿಕೊಂಡು ತೀರ್ಮಾನ ಮಾಡಿ ಟಿಕೆಟ್ ಕೊಟ್ಟಿದ್ದು. ಇದು ಉದಾಹರಣೆ, ಇಂಥವು ಬೇಕಾದಷ್ಟು ಹೇಳಬಲ್ಲೆ. ಮತ್ತು ತುಂಬ ವಿಶೇಷ ಅಂತಂದರೆ ಯಡಿಯೂರಪ್ಪನವ್ರ ಶಕ್ತಿಯಿಂದ ಲಿಂಗಾಯತ್ ಸಮಾಜ ಭಾರತೀಯ ಜನತಾ ಪಾರ್ಟಿ ಜೊತೆಗಿದೆ. ಆದರೆ ಒಂದೇ ಸಮಾಜ ಸಾಕ? ಇತ್ತೀಚೆಗೆ ಕೇಂದ್ರ ಸರ್ಕಾರದ ಕೇಂದ್ರ ನಾಯಕರೆಲ್ಲ ಚರ್ಚೆ ಮಾಡಿ ತೀರ್ಮಾನ ಮಾಡಿ JDS ಜೊತೆಗೆ ಮೈತ್ರಿ ಮಾಡಿಕೊಂಡ್ರು. ಅದು ನಮಗೆ ಈ ಲೋಕಸಭಾ ಚುನಾವಣೆ ಲಾಭ ಆಯಿತು. ಆದರೆ ಸಂಪೂರ್ಣ ಹಿಂದುಳಿದ ಸಮಾಜವನ್ನು ಭಾರತೀಯ ಜನತಾ ಪಾರ್ಟಿ ತಾತ್ಸಾರ ಮಾಡ್ತಾ ಇದೆ.
ಲೋಕಸಭೆ ಚುನಾವಣಾ ಸಂದರ್ಭದಲ್ಲಿ ಇಡೀ ರಾಜ್ಯದಿಂದ ಕುರುಬರು, ಉಪ್ಪಾರರು, ಮಡಿವಾಳರು ಎಲ್ಲ ಸಮಾಜದವರು ಕೂಡ ಹಿಂದುಳಿದವ್ರಿಗೊಂದು ಅವಕಾಶ ಮಾಡಿಕೊಡಿ, ಕುರುಬರಿಗೊಂದು ಅವಕಾಶ ಮಾಡಿಕೊಡಿ, ಬಹಳ ಮೂರನೇ ಶಕ್ತಿಯಾಗಿದ್ದಾರೆ ಕರ್ನಾಟಕದಲ್ಲಿ ಅಂತ ಹೇಳ್ತಾ ಇದ್ರು. ಒಂದೂ ಕೊಡಲಿಲ್ಲ. ಈಗ ಈ ಎಲ್ಲ ಅಂಶಗಳು ಕರ್ನಾಟಕ ರಾಜ್ಯದಲ್ಲಿ ಚರ್ಚೆ ಆಗ್ತಾ ಇದೆ. ಚರ್ಚೆ ಆಗಬೇಕು ಅನ್ನೋಂಥ ಒಂದೇ ಉದ್ದೇಶಕ್ಕೆ ನಾನು ಚುನಾವಣೆ ಸ್ಪರ್ಧೆ ಮಾಡಿದ್ದು ಕೂಡ. ನಾನು ಗೆದ್ದು ಬಿಡ್ತೀನಿ ಅನ್ನೋಂಥ ಆಮೇಲೆ ಮಾಡ್ತೀನಿ. ನಂಬಿಕೆ ನನಗೇನು ಇರಲಿಲ್ಲ. ಆದರೆ ಚುನಾವಣೆ ಸ್ಪರ್ಧೆ ಮಾಡಬೇಕು ಬೇಡ ಅಂತ ಚರ್ಚೆ ಮಾಡಿದಾಗ ಇಡೀ ಜಿಲ್ಲೆಯ ಜನ ಇಂಥ ಪರಿಸ್ಥಿತಿ ಭಾರತೀಯ ಜನತಾ ಪಾರ್ಟಿಲಿ ಇರಬೇಕಾದ್ರೆ ರಾಜ್ಯದ ನಾಯಕರು, ಕೇಂದ್ರ ನಾಯಕರು, ಪರಿವಾರದವರು ಎಲ್ಲರೂ ಕೂಡ ಈ ಪರಿಸ್ಥಿತಿಯನ್ನು ಸರಿ ಮಾಡಬೇಕಾದ್ರೆ ಚುನಾವಣೆ ಸ್ಪರ್ಧೆ ಮಾಡೋದು ಸೂಕ್ತ ಅಂತ ಹೇಳಿದ್ದಕ್ಕೋಸ್ಕರ ಸ್ಪರ್ಧೆ ಮಾಡಿದೆ ನಾನು. ಪ್ರಾರಂಭದಲ್ಲಿ ನಿರೀಕ್ಷೆಗೆ ಮೀರಿ ಬೆಂಬಲ ಸಿಕ್ತು. ನಾಮಿನೇಷನ್ 30-35 ಸಾವಿರ ಜನಕ್ಕೂ ಹೆಚ್ಚಿಗೆ ಬಂದರು. ಎಲ್ಲ ಮಂಡಲದಲ್ಲೂ ಕೂಡ, ಎಲ್ಲ ವಿಧಾನಸಭಾ ಕ್ಷೇತ್ರಕ್ಕೂ ಅತಿ ಹೆಚ್ಚು ಬೆಂಬಲ ಸಿಕ್ತು. ಒಂದು ವಾರ ಇರಬೇಕಾದ್ರೆ ಒಂದು ದೊಡ್ಡ ಮೆರವಣಿಗೆಯೂ ಕೂಡ ಆಯಿತು, ದೊಡ್ಡ ದೊಡ್ಡ ಸಮಾವೇಶಗಳಾಯಿತು. ಆದರೆ ರಾಜ್ಯದ ಜನ ನರೇಂದ್ರ ಮೋದಿಯವರನ್ನು ಮರೀಲಿಲ್ಲ. ಹಾಗಾಗಿ ಶಿವಮೊಗ್ಗ ಲೋಕಸಭಾ ಕ್ಷೇತ್ರ ನರೇಂದ್ರ ಮೋದಿಯವರ ಪ್ರಭಾವದಿಂದ ಭಾರತೀಯ ಜನತಾ ಪಾರ್ಟಿ ಗೆದ್ದಿದ್ದು ಹೌದು. ಆದರೆ ನೋವಿನ ಸಂಗತಿ ಅಂತಂದರೆ ರಾಜ್ಯದಲ್ಲಿ ಭಾರತೀಯ ಜನತಾ ಪಾರ್ಟಿ ಕಳೆದ ಬಾರಿ 25 ಸ್ಥಾನವನ್ನು ನಾವು ಗೆದ್ದಿದ್ವಿ. ಅದೇ ನರೇಂದ್ರ ಮೋದಿಯ ಪ್ರಭಾವ ಇದ್ದು ಅದೇ ಭಾರತೀಯ ಜನತಾ ಪಾರ್ಟಿಗೆ ಕೇವಲ 17 ಸ್ಥಾನವನ್ನು ಗೆಲ್ಲಂಥ ದುಸ್ಥಿತಿ ನಮಗೆ ಬಂತು.
ಇದಕ್ಕೆ ಯಾರು ಕಾರಣ, ಯಾವ ಅಂಶ ಕಾರಣ, ನಾನೇನು ಇಷ್ಟೊತ್ತೆಲ್ಲ ಹೇಳಿದ್ನಲ್ಲ, ಎಲ್ಲವೂ ಇದಕ್ಕೆ ಕಾರಣ. ಇದನ್ನು ಎಲ್ಲಿ ತನಕ ಹೋಯಿತು? ಲೋಕಸಭೆಗೆ 17 ಸ್ಥಾನ ಪಡೆದಿದ್ದಷ್ಟೇ ಅಲ್ಲ, ಕರ್ನಾಟಕ ರಾಜ್ಯದ ವಿಧಾನಸಭೆಗೆ 66 ಸ್ಥಾನಕ್ಕೆ ಕುಸಿದ್ವಿ ನಾವು. ಹಿಂದುಳಿದ ಸಮಾಜ, ದಲಿತ ಸಮಾಜವನ್ನು ತಾತ್ಸಾರ ಮಾಡಿದ್ದಕ್ಕೆ ನಮ್ಮಲ್ಲಿ ಸಾಮೂಹಿಕ ಚರ್ಚೆ ಆಗದೇ ಇರೋದಕ್ಕೆ, ಎಲ್ಲ ಕಾರ್ಯಕರ್ತರು ನೋವಲ್ಲಿರೋದಕ್ಕೆ ಈ ಸ್ಥಿತಿ ಬಂದಿದೆ ನಮಗೆ. ಇದನ್ನು ರಾಜ್ಯದ ನಾಯಕರು, ಕೇಂದ್ರ ನಾಯಕರು ಗಮನಿಸ್ತಾರೆ ಅಂತ ನಾನು ಭಾವಿಸ್ತೇನೆ. ನಾನೊಂದು 2-3 ಅಂಶ, ನನ್ನ ವೈಯಕ್ತಿಕ ಅಂಶನೂ ಕೂಡ ಇಲ್ಲಿ ಪ್ರಸ್ತಾಪ ಮಾಡೋಕ್ಕೆ ಇಷ್ಟಪಡ್ತೇನೆ. ಹಿಂದುಳಿದವರಿಗೆ, ದಲಿತರಿಗೆ ಭಾರತೀಯ ಜನತಾ ಪಾರ್ಟಿಯೊಳಗೆ ಶಕ್ತಿ ತುಂಬಬೇಕು ಅಂಥೇಳಿ ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ನಾವು ಮಾಡಿದ್ವಿ. ನಿಜಕ್ಕೂ ತುಂಬ ಸಂತೋಷದಿಂದ ಹಿಂದುಳಿದವರು, ದಲಿತರು, ಎಲ್ಲ ವರ್ಗದ ಬಡವರು, ಅದು ಲಿಂಗಾಯತರು ಇರ್ಬೋದು, ಬ್ರಾಹ್ಮಣರಿರ್ಬೋದು, ಒಕ್ಕಲಿಗರಿರ್ಬೋದು, ಎಲ್ಲರೂ ದೊಡ್ಡ ಸಂಖ್ಯೆಯಲ್ಲಿ ಬಂದರು. ಇದೊಂದು ದೊಡ್ಡ ಶಕ್ತಿ ಕರ್ನಾಟಕ ರಾಜ್ಯದಲ್ಲಿ ಬೆಳೀತಾ ಇದೆ ಅಂತ ಆದಾಗ ಸ್ವಾಭಾವಿಕವಾಗಿ ಪಕ್ಷದ ಎಲ್ಲ ನಾಯಕರು ಸಂತೋಷ ಪಡಬೇಕಾಗಿತ್ತು. ಆದರೆ ಕೇಂದ್ರದ ನಾಯಕರ ಹತ್ರ ಕಂಪ್ಲೇಂಟ್ ಹೋಗಿ ಅಮಿತ್ ಶಾ ಅವ್ರ ಹತ್ರ ಇದನ್ನು ನಿಲ್ಲಿಸಿದ್ಯಾಕೆ? ಇದು ಈ ನಿಮಿಷಕ್ಕೂ ನನ್ನ ಮನಸ್ಸಲ್ಲಿರೋಂಥ ಒಂದು ದೊಡ್ಡ ನೋವು. ಅದಿದ್ದಿದ್ರೆ, ಸಂಗೊಳ್ಳಿ ರಾಯಣ್ಣ ಬ್ರಿಗೇಡ್ ಮುಂದುವರೆದಿದ್ರೆ ಆ ಹಿಂದುಳಿದವರು, ದಲಿತರು, ಎಲ್ಲ ಸಮಾಜದ ಬಡವರು ದೊಡ್ಡ ಸಂಘಟನೆಯಾಗಿ ಭಾರತೀಯ ಜನತಾ ಪಾರ್ಟಿ ಇವತ್ತು ಈ ದುಸ್ಥಿತಿ ಬರೋ ಸ್ಥಿತಿಗೆ ಆಗ್ತಿರ್ಲಿಲ್ಲ.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.